ನೀನು ಮುತ್ತು ಕೊಟ್ಟಾಗ ತುಟ್ಟಿಯಂತು ಬಲ್ಲೆ ಬಲ್ಲೆ ಬಲ್ಲೆ, ನೀನು ಗಿಂಡಿದ್ದಾಗ ನನ್ನ ಕೆನ್ನೆ ಅಂತು ಬಲ್ಲೆ ಬಲ್ಲೆ ಬಲ್ಲೆ.
ನೀನು ಕೈಯ ಹಿಡಿದಾಗ ಬಳೆ ಅಂತೂ ಬಲ್ಲೆ ಬಲ್ಲೆ ಬಲ್ಲೆ, ನಿಂಗೂನು ಹಂಗೆ ಆಯ್ತಾ?
My heart is beating, beating, ಬಲ್ಲೆ ಬಲ್ಲೆ. My heart is beating, beating, ಬಲ್ಲೆ ಬಲ್ಲೆ.
ನಮಸ್ಕಾರ ವೀಕ್ಷಕರೇ, ಆ ಟೀಚರ್ ಅಮ್ಮನ ಮುತ್ತು ಉದ್ಯಮಿಯ ಲಕ್ಷ್ಯಕ್ಕೆ ಕುತ್ತು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಬೆಂಗಳೂರಿನಲ್ಲಿ ನಡೆದಿದ್ದ ಘಟನೆ, ಮೂವರು ಅರೆಸ್ಟ್ ಆಗಿದ್ದಾರೆ. ಯಾಕೆ ಅಂತ ಹೇಳಿ ಗರುಡ ನಿಮಗೆ ವಿವರಿಸ್ತದೆ. ಮುತ್ತು ಹೇಳ್ತಾರಲ್ಲ, ಮುತ್ತಿನ ಮತ್ತು ಇಲ್ಲಿ ಗಮ್ಮತ್ತು, ನಂತರ ಲಕ್ಷ ಲಕ್ಷಕ್ಕೆ ಕುತ್ತು. ಆತ ಬೆಂಗಳೂರಿನ ಉದ್ಯಮಿ, ಹೆಸರು ರಾಕೇಶ್ ವೈಷ್ಣವ್ ಅಂತ ಹೇಳಿ. ಆತ ಹೇಳ್ತಾರಲ್ಲ, ನಮ್ಮಲ್ಲಿ ವಿಷಕನ್ಯೆ ಅಂತಿದ್ರಂತೆ, ತುಟಿಗೆಲ್ಲ ಇನ್ನೊಂದು ಏನೋ ಹಚ್ಕೊಂಡು ವಿಷ ಹಚ್ಕೊಂಡು ಮೂತ್ ಕೊಟ್ಟು ಅಲ್ಲಿ ರಾಜರನ್ನ ಸಾಯಿಸ್ಲಿಕ್ಕೆ ಅಂತ ಹೇಳಿ ಒಂದಾನೊಂದು ಕಾಲದಲ್ಲಿ ಇರ್ತಿದ್ರಂತೆ. ಇಲ್ಲಿ ಈ ರೀತಿ ವಿಷಕನ್ಯೆಯ ಮುತ್ತಿಗೆ ಸಿಲುಕಿ ಸಿ ಸಿ ಬಿ ಹತ್ರ ಓಡೋದ ಎಫ್ ಐ ಆರ್ ಮಾಡಿಸ್ತಾನೆ ಈ ರಾಕೇಶ್ ವೈಷ್ಣವ್. ಇಲ್ಲಿ ಇಪ್ಪತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ಎಫ್ ಐ ಆರ್ ಆಗ್ತದೆ. ಸಿ ಸಿ ಬಿ ಅವರು ಆ ಎಫ್ ಐ ಆರ್ ಮಾಡ್ತಾರೆ, ಮೂರು ಜನರನ್ನ ಬಂಧಿಸ್ತಾರೆ. ಇಲ್ಲಿ ಎ ಒನ್ ಶ್ರೀದೇವಿ ರೂಡ್ಗಿ ಅಂತ ಹೇಳಿ, ಅಂದ್ರೆ ಅಕ್ಯೂಸ್ ನಂಬರ್ ಒನ್ ಇವರು. ಹಾಗೆ ಗಣೇಶ್ ಕಾಳೆ ಅಂತ ಹೇಳಿ ಎ ಟು, ನೀವು ನೋಡ್ತಾ ಇದ್ದೀರಾ ಚಿತ್ರದಲ್ಲಿ. ಸಾಗರ್ ಅಂತ ಹೇಳಿ ಎ ತ್ರೀ. ಏನಾಗಿತ್ತು ಇದು? ಏನಿದು ಒಂದು ಮುತ್ತಿನ ಕತೆ? ಒಂದಲ್ಲ, ಯಾಕಂದ್ರೆ ಒಂದು ಮುತ್ತಿಗೆ ಹತ್ತು ಸಾವಿರ ಲೆಕ್ಕದಲ್ಲಿ ಐದು ಮುತ್ತಿಗೆ ಐವತ್ತು ಸಾವಿರ ರೂಪಾಯಿ ತಗೊಂಡು ಹೋಗ್ತಾರಂತೆ. ಏ ಬಹಳ ಕಾಸ್ಟ್ಲಿ. ಹಾಗಾದ್ರೆ ಈಗ ಮುದ್ದು ಕೂಡ ಮುದ್ದು ಕೂಡ ಯೋಚನೆ ಮಾಡ್ಬೇಕು, ನಮ್ ಜೋಬ್ನ್ಯಾಗ ಅಷ್ಟು ಐತಿಲ್ಲ ಅಂತ ಹೇಳಿ. ಹುಷಾರಪ್ಪ, ಯಾಕಂದ್ರೆ ಇದು ಮುತ್ತು ಬಲು ಕುತ್ತು. ಈಕೆ ಶ್ರೀದೇವಿ ರೂಡ್ಗಿ ಅಂತೇಳಿ ಮಹಾಲಕ್ಷ್ಮಿ ಲೇಔಟ್ನ ಪ್ಲೇ ಹೋಮ್ ಮಾಲಕಿ. ಅಂದ್ರೆ ಮಕ್ಕಳನ್ನ ಬಿಟ್ಟು ಹೋಗ್ತಾರೆ. ಈಗ ಹೆಂಗಾಗಿದೆ ಅಂದ್ರೆ ಕಮರ್ಷಿಯಲ್ ಯುಗ, ಸಮಯ ಇರಲ್ಲ ಮಕ್ಕಳನ್ನ ಸಾಕ್ಬೇಕು ಅಂತಂದ್ರೆ. ಸಂಜೆವರೆಗೂ ಅವರು ಒಂದ್ ಕಡೆ ಇರ್ತಾರೆ, ಇವ್ರು ಒಂದ್ ಕಡೆ ಇರ್ತಾರೆ, ಇಬ್ರು ಕೆಲಸ ಮಾಡ್ತಾ ಇರ್ತಾರೆ. ಜೊತೆಗೆ ಪ್ಲೇ ಹೋಮ್ ಅಂತ ಹೇಳಿ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಅಂತ ಹೇಳಿ ಅದರ ಮಾಲಕಿ ಈಕಿ.
ಹೇಳ್ತಾರಲ್ಲ, ಮಕ್ಕಳಿಗೆ ಮುದ್ದು ಕೊಡು ಅಂತಂದ್ರೆ ಮಕ್ಕಳ ತಂದೆಗೆ ಮುದ್ದು ಕೊಟ್ಬಿಟ್ಲು. ಯಾಕಂದ್ರೆ ಮಕ್ಕಳಿಗೆ ಬಂದ್ರೆ ಒಂದಿಷ್ಟು ಚಾಕ್ಲೇಟ್ ಕೊಡ್ಬೋದು, ಆಂಟಿ ತಗೊಳ್ಳಿ ಅಂತ ಹೇಳಿ. ಈ ಅಂಕಲ್ ಕೊಟ್ಬಿಟ್ರೆ ಒಂದಿಷ್ಟಿಷ್ಟು ಬರ್ತವೆ ಅಂತ ಹೇಳಿ. ಇರ್ಲಿ, ಮಗುವಿನ ಪೋಷಕರ ಪರಿಚಯ ಆಗ್ತದೆ. ಆತ ಈ ಉದ್ಯಮಿ ರಾಕೇಶ್ ವೈಷ್ಣವ್ ಅಂತ ಹೇಳಿ. ಇಲ್ಲಿ ಏನಾಗಿತ್ತು ಅಂದ್ರೆ ರಾಕೇಶ್ ವೈಷ್ಣವ್ಗೆ ಒಂದ್ ರೀತಿಯಿಂದ ಆ ಜೊಲ್ಲು ಪಾರ್ಟಿ ಅಂತ ನಾನು ಹೇಳ್ತೇನೆ. ಇಲ್ಲಿ ಆ ಸಾಗರ್ ಮೋರೆ ಅಂತೇಳಿ, ಗಣೇಶ್ ಕಾಳೆ ಅಂತೇಳಿ ಅವ್ರನ್ನ ಕೂಡ ಅರೆಸ್ಟ್ ಮಾಡಿದ್ದಾರೆ, ನೀವು ನೋಡ್ಬೋದು. ಇಲ್ಲಿ ಶ್ರೀದೇವಿ ಮೇಂಟೆನೆನ್ಸ್ಗೆ ನಮಗೊಂದು ಎರಡು ಲಕ್ಷ ರೂಪಾಯಿ ಕೊಡಿ ಸಾರ ಅಂತ ಹೇಳ್ತಾರೆ. ಮಕ್ಕಳನ್ನ ಬಿಡ್ಲಿಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಬಂದಾಗ ಒಂದು ಐದು ಹತ್ತು ನಿಮಿಷ ಹಲ್ಲು ಕಿಸಿಲಿಕ್ಕೆ ಟೈಮ್ ಸಿಗ್ತದೆ, ಟೀಚರಿಗಾಗ್ಲಿ ಪೇರೆಂಟ್ಸಿಗಾಗ್ಲಿ. ಎಲ್ಲರೂ ಜಾರ್ತಾರೆ ಅಂತಲ್ಲ, ಇಲ್ಲಿ ಆ ಡ್ರೈ ಜಾಗದಲ್ಲಿ ಕೂಡ ಕೆಲವೊಂದ್ಸತಿ ಮನಸ್ಸುಗಳು ಜಾರಿ ಬಿಡ್ತವೆ. ಮೈ ಜಾರಿದ್ರೆ ಪರವಾಗಿಲ್ಲ, ಜಾಡಿಸ್ಕೊಂಡು ಎದ್ಬಿಡ್ಬೋದು. ಮನಸ್ಸು ಜಾರಿ ಬಿಟ್ರೆ ಸ್ವಲ್ಪ ಕಷ್ಟ. ಈತನಿಗೆ ಮುದ್ದಾದ ರಾಕೇಶ್ ವೈಷ್ಣವ್ಗೆ ಮುದ್ದಾದ ಹೆಂಡತಿ ಇರ್ತಾಳೆ, ಮನೆಯಲ್ಲಿ ಇರ್ತಾಳೆ, ಮನೆಯಲ್ಲಿ ಇರ್ತಾಳೆ. ಅರ್ಥ ಆಯ್ತಲ್ಲ? ಅಂದ್ರೆ ಇಲ್ಲಿ ಜೊತೆಗೆ ಬಂದಿಲ್ಲ ಅಂತ. ಹೊರಗೆ ಏನ್ ಮಾಡ್ತಾರೆ, ಮನೆಯಲ್ಲಿ ಹೇಳಿದಾಗ ಮಾತ್ರ ಗಂಡಸರು ಹೆಂಡತಿಗೆ ಅರ್ಥ ಆಗತ್ತೆ, ಹೆಂಡತಿ ಗಂಡನಿಗೆ ಹೇಳಿದಾಗ ಅರ್ಥ ಆಗತ್ತೆ. ನಂಬಿಕೆ ಏನಿದೆ ಅಲ್ಲ ಅದೇ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಆಕೆ ಏನ್ ಮಾಡ್ತಾಳೆ, ಎರಡ್ ಲಕ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಾಪಸ್ ಕೊಡ್ತೀನಿ ಅಂತ ಹೇಳಿರ್ತಾಳೆ. ಈತ ಕೇಳ್ತಾನೆ, ಅಂದ್ರೆ ಹಣಕಾಸಿನ ವ್ಯವಹಾರ ಇರ್ತದೆ ಮೊದಲು. ಈ ರಾಕೇಶ್ ವೈಷ್ಣವ್ ಏನಿದೆಯಲ್ಲ, ಅದೇ ಶಾಲೆಗೆ ಹೋಗಿ ಆ ನಮ್ ದುಡ್ಡು ಬೇಕು ಅಂತ ಕೇಳಿದಾಗ, ಸರ್ ನೀವೊಂದು ನಮ್ಮ ಶಾಲೆಗೆ ಪಾರ್ಟ್ನರ್ ಆಗ್ಬಿಡಿ, ಈ ಪ್ಲೇ ಹೋಮಿನ ಪಾರ್ಟ್ನರ್ ಆಗ್ಬಿಡಿ ಅಂತ ಹೇಳ್ತಾಳೆ. ಯಾರು? ಶ್ರೀದೇವಿ. ಆತ ಒಂದ್ ರೀತಿಯಿಂದ ಹಿಂಗ ಅಂದ್ಬಿಡ್ತಾನೆ ಕೌಲೆತ್ತಿನಂಗೆ, ಬಕ್ರ ಸರಿಯಾಗಿ ಬಿದ್ದಿದೆ, ಈಗ ರಂಜಾನ್ ಟೈಮಿಗೆ ಚಲೋ ತಿನ್ನಿಸಿ ಬ್ಯಾ ಅನ್ಸ್ಬಿಡೋಣ ಅನ್ನೋ ಅರ್ಥದಲ್ಲಿ ಈಗ ಎರಡು ದಿವಸ ಕೆಳಗೆ ಹಂಗಾಯ್ತು. ಆಕೆಗೋಸ್ಕರ ಒಂದು ಸಿಮ್ ತಗೋತಾನೆ ಈತ. ಹೇಳ್ತಾರಲ್ಲ ಕಳ್ಳಾಟ ಅಂತ ಹೇಳಿ, ಅಂದ್ರೆ ಬೇರೆ ಹೆಂಡತಿಗೆ ಬೇರೆ, ಉದ್ಯಮಕ್ಕೆ ಬೇರೆ, ಈಕಿಗೋಸ್ಕರ ಒಂದು ಬೇರೆ, ಇನ್ನು ಒಂದು ಸಿಮ್ ತಗೋತಾನೆ. ಜನವರಿ ಫಸ್ಟ್ ವೀಕ್ನಲ್ಲಿ ಹಣ ಕೇಳ್ತಾನೆ. ಅಂದ್ರೆ ಆತನ ಉದ್ದೇಶ ಇಷ್ಟೇ, ಈಕೆಯ ಪರಿಸ್ಥಿತಿ ಸರಿ ಇಲ್ಲ. ಹೇಳ್ತಾರಲ್ಲ, ನಾಯಿ ಹಸಿದಿತ್ತು ಅನ್ನ ಹಳಸಿತ್ತು ಅನ್ನೋ ಅರ್ಥದಲ್ಲಿ ಈಕಿ ಕೊಡಕ್ಕಾಗಲ್ಲ, ಕೇಳೋಣ ನೋಡೋಣ ಏನ್ ಅದ್ರ ಬದಲು ಏನಾದರೂ ಆಗ್ತದೇನೋ ಅಂತ ಫಸ್ಟ್ ವೀಕ್ನಲ್ಲಿ ಕೊಡ್ತೀನಿ ಅಂತ ಹೇಳಿದಾಗ ಆಕೆ ಹತ್ರ ಮತ್ತೆ ಕೇಳಲಿಕ್ಕೆ ಹೋದಾಗ ಆಕೆ ಹೇಳ್ತಾಳೆ, ನಿನಗೇನು ಬೇಕೋ ಕೇಳು ಕೊಡ್ತೀನಿ. ಹೇಳ್ತಾಳೆ, ಏನೇ ಬೇಕು ಕೊಡುವೆ ನಿನಗೆ ನಾನೀಗ ಅಂತ ಹಾಡ್ನಂಗೆ ಇಲ್ಲಿ ಕೊಟ್ಟು ಬಿಡ್ತಾರೆ. ಇಲ್ಲಿ ಕೊಟ್ಟಾಗ ಅವತ್ತಿನ ದಿನ ತುಟಿಗೆ ತುಟಿಗೆ ಅದು ಲಿಪ್ ಲಾಕ್ ಆಗ್ತದೆ, ಫೆವಿಸ್ಟಿಕ್ ಆಗ್ತದೆ, ಐದು ಮುತ್ತುಗಳ ಎಕ್ಸ್ಚೇಂಜ್ ಆಗ್ತದೆ. ಹಾಗೆ ಅದು ಕೊಟ್ಟ ಮೇಲೆ ಪುಣ್ಯಾತ್ಮ ಆ ದುಡ್ಡಿಗೆ ಏನಾದ್ರೂ ಬಡ್ಡಿ ಅಂತ ಹೇಳಿ ಸುಮ್ಮನಿದ್ರೆ ಪರವಾಗಿಲ್ಲ, ಮತ್ತೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾನೆ ಆಕೆಗೆ. ಹಲ್ಲು ಹತ್ತಿ ಬಿಡ್ತದೆ. ಅಂದ್ರೆ ಹೇಳ್ತಾರಲ್ಲ, ಇದು ಹಿಂಡ ಆಕಳು, ಎಷ್ಟು ಕರಿಬೇಕು ಕರೆದು ಬಿಡೋಣ ಅನ್ನೋ ಅರ್ಥದಲ್ಲಿ ಶ್ರೀದೇವಿ ಇದೆ ಅಲ್ಲ, ಎಲ್ಲ ಭೂದೇವಿಯಾಗಿ ಇಲ್ಲಿ ಕಡೆಗೆ ಈಗ ಸ್ಟೇಷನ್ ಅಲ್ಲಿ ಹೋಗಿ ಪೊಲೀಸರ ಕಡೆ ಸಿಕ್ಕೊಂಡು ಈ ಶ್ರೀದೇವಿ ಮೂದೇವಿ ಆಗ್ಬಿಟ್ಟಿದ್ದಾಳೆ. ಇಲ್ಲಿ ಲಿವಿಂಗ್ ರಿಲೇಶನ್ಶಿಪ್ ಅಲ್ಲಿ ಇರ್ತೀನಿ ನಾನು, ಅಂದ್ರೆ ನಿಮ್ ಜೊತೆಗೆ ಇರ್ತೀನಿ, ಇನ್ನೊಂದು ನೀವು ಕೇಳ್ದಂಗೆಲ್ಲ ನಾನು ಕಿವಿಗ ಹಾ ಅಂತೀನಿ, ನಂತರ ನನಗೆ ಒಂದು ಹದಿನೈದು ಲಕ್ಷ ಕೊಡೋ ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಾರೆ. ಹೇಳಿದ್ನಲ್ಲ ಹಲ್ಲು ಹತ್ತು ಬಿಟ್ಟಿದ ಅಂತ ಹೇಳಿ ಹದಿನೈದು ಲಕ್ಷ ಡಿಮ್ಯಾಂಡ್ ಮಾಡಿದ್ಮೇಲೆ ಇದು ಯಾಕೋ ಅತಿ ಆತು ಅಂತ ಅನ್ನಿಸ್ತದೆ. ಅದು ಅದು ಅಂದ್ರೆ ಲೆಕ್ಕ ಸಿಮ್ ತಗೊಂಡಾನೆ, ಪ್ರೀಪೇಯ್ಡ್ ಸಿಮ್ ತಗೊಂಡ್ರೆ ಪರವಾಗಿಲ್ಲ, ಮೂವತ್ತು ರೂಪಾಯಿ ಕರೆನ್ಸಿ ಹಾಕ್ಸಿ ಅದನ್ನ ಮುಗಿಸಿ ಬಂದ್ರೆ ಪರವಾಗಿಲ್ಲ, ಇದೇನು ಮನೆಗೆ ಬಿಲ್ ಬರಂಗ್ ಕಾಣ್ತದಲ್ಲ ಪೋಸ್ಟ್ ಪೇಯ್ಡ್ ಅಂತ ಅನ್ನೋ ಅರ್ಥದಲ್ಲಿ ಆತಗೆ ಸಾಕಾಗ್ಬಿಡ್ತದೆ. ಆ ಸಿಮ್ಮನ್ನ ಮುರಿದು ಹಾಕ್ಬಿಡ್ತಾನಂತ. ಮುರಿದು ಹಾಕಿದ್ಮೇಲೆ ಆಕೆ ಏನ್ ಮಾಡ್ತಾನೆ, ಅದು ರಕ್ತದ ರುಚಿಯನ್ನು ಕಂಡ ಹೆಣ್ಣು ಹುಲಿ. ಏ ಅದು ಬಿಟ್ಟು ಹೋದ್ರೆ ಹೆಂಗೆ, ಆತನಿಂದ ಇಷ್ಟೊಂದು ದುಡ್ಡು ಬಂದಿದ್ದಾವೆ, ಆ ಪ್ಲೇ ಹೋಮ್ನಿಂದ ಎಷ್ಟು ಬರುತ್ತೋ ಎಷ್ಟು ಮಕ್ಕಳು ಇದ್ದಾರೋ ಗೊತ್ತಿಲ್ಲ. ಇಲ್ಲಿ ಆಕೆ ಏನ್ ಮಾಡ್ತಾಳೆ, ಈಗ ರಾಕೇಶ್ ವೈಷ್ಣವನ ಹೆಂಡತಿಗೆ ಫೋನ್ ಮಾಡ್ತಾಳೆ. ಅಂದ್ರೆ ಆಕೆ ನಂಬರ್ ಕೂಡ ತಗೊಂಡಿರ್ತಾರೆ. ಆಟೋಮೆಟಿಕಲಿ ಇವ್ರು ಬರ್ಲಿಲ್ಲ ಅಂದಾಗ ಅವ್ರು ಬಂದು ಹೋಗಿರ್ತಾರೆ, ಮೇಡಮ್ ನಂಬರ್ ಕೊಡಿ ಅಂತ ಇಸ್ಕೊಂಡಿರ್ತಾರೆ ಅಥವಾ ಪೇರೆಂಟ್ಸ್ ನಂಬರ್ ಅಂತ ಇಟ್ಕೊಂಡಿರ್ತಾರೆ. ಇಲ್ಲಿ ನಿಮ್ಮ ಮಕ್ಕಳಿಗೆ ಟಿ ಸಿ ಕೊಡಬೇಕು, ನಿಮ್ಮ ಯಜಮಾನರನ್ನ ಕಳಿಸಿ. ಆಕೆ ಮುಗ್ದೆ, ಆತನ ಹೆಂಡತಿ ಗೊತ್ತಿಲ್ಲ, ಬರ್ತಾರೆ, ಕಳಿಸ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ಆತ ಯಜಮಾನಪ್ಪ ಹೋಗ್ತಾನೆ, ಎಲ್ಲ ಮುಗ್ದದೆ ಇನ್ನೇನು ಅಂತ ಹೇಳಿ, ಹೆಂಗೂ ನಾ ದುಡ್ಡು ಕೊಟ್ಟೀನಿ. ಅಲ್ಲಿ ಸಾಗರ್ ಮೋರೆ ಅಂತ ಹೇಳಿ ಹಾಗೆ ಗಣೇಶ್ ಕಾಳೆ ಅಂತ ಹೇಳಿ ಅವತ್ತಿನ ದಿವಸ ಅಲ್ಲಿ ಇರ್ತಾರೆ. ಈ ಶ್ರೀದೇವಿ ರೋಡ್ಗಿ ಜೊತೆಗೆ ಅಲ್ಲಿ ಜೊತೆಗೆ ಅವ್ರು ಇರ್ತಾರೆ. ಸಾಗರ್ನನ್ನ ಈತ ಗಣೇಶ ತೋರಿಸ್ತಾನೆ, ಅವಾಜ್ ಹಾಕ್ತಾನೆ. ಯಾರಿಗೆ? ಈ ಪುಣ್ಯಾತ್ಮ ಈ ರಾಕೇಶ್ಗೆ. ಸಾಗರ್ ಜೊತೆಗೆ ಶ್ರೀದೇವಿ ಎಂಗೇಜ್ಮೆಂಟ್ ಆಗಿದೆ. ಅಂದ್ರೆ ಎಂಗೇಜ್ಮೆಂಟ್ ಆಗ್ಯದ, ಮಗನೇ ನೀನು ಮಜಾ ಮಾಡಾಕತ್ತಿ ಆಕಿ ಜೊತೆಗೆ, ಸ್ವಲ್ಪ ಹೆದರ್ಸ್ತಾರೆ. ನಿಮ್ಮ ತಂದೆ ತಾಯಿಗೆ ನಾನು ಶ್ರೀದೇವಿಯವ್ರ ತಂದೆ ತಾಯಿಗೆ ಹೇಳ್ತೇನೆ, ನಿನ್ನ ಹೆಂಡತಿಗೆ ಹೇಳ್ತೀನಿ ನೋಡಪ್ಪ ಅಂತ ಹೇಳಿ ಆ ಉದ್ಯಮಿನ ಹೆದರ್ಸ್ತಾನೆ. ಆತ ಹೇಳ್ತಾನೆ, ಸ್ವಾಮಿ ನಾವು ಊಟ ಮಾಡಿಲ್ಲ, ಬರೀ ಉಪ್ಪಿಟ್ಟು ತಿಂದೀನಿ, ಆಮೇಲೆ ಈ ತುಟಿ ಹಂಚಿನ ಜಿಲೇಬಿಯನ್ನ ಅಷ್ಟೇ ನಾನು ಕದ್ದಿದ್ದು, ಭರ್ಪೂರ್ ಊಟ ಮಾಡೇ ಇಲ್ಲ ಅನ್ನೋ ಅರ್ಥದಲ್ಲಿ. ಯಾಕಂದ್ರೆ ಸಾಂಕೇತಿಕವಾಗಿ ನಾ ಹೇಳ್ತೀನಿ, ಅರ್ಥ ಮಾಡ್ಕೊಂಬಿಡ್ರಿ ಜಾಣ್ರು ನೀವು. ನಾವು ಊಟನೇ ಮಾಡಿಲ್ಲ ಅಂತ ಹೇಳಿದ್ಮೇಲೆ ಆ ಆವಾಗ ಅರ್ಥ ಆಗತ್ತೆ ಅವ್ರಿಗೆ. ಕೊನೆಗೆ ಮುಳ್ಳಿ ಎಂಬತ್ತನ ಫೋಟೋ ತೋರಿಸ್ತಾರೆ, ನಡಿ ಸ್ಟೇಷನ್ಗೆ ಅಂತ ಈ ರೀತಿ ಹೇಳ್ತಾರೆ. ಸ್ಟೇಷನ್ಗೆ ಹೋಗ್ಬಿಡೋಣ ನಡಿ, ಏನಿದ್ರು ಅಲ್ಲೇ ಮುಗಿಸೋಣ ಅಂತ ಹೇಳಿ. ಹಂಗ ಹೋಗ್ತಾ ಅಲ್ಲಿ ಮಹಾಲಕ್ಷ್ಮಿ ಲೇಔಟ್ನ ಆತನ ಮನೆ ಹತ್ರ ಹೋಗ್ತಾರೆ. ನೋಡೇ ಬಿಡ, ನಿನ್ ಹೆಂಡತಿ ಹೇಳ್ಬಿಡ್ತೀವಿ ಅಂತೇಳಿ ಕಾರ್ನಲ್ಲಿ ಹೊರಗಡೆ ಕೂಡ್ತಾರೆ. ಅವನಿಗೆ ಒಂದ್ ರೀತಿಯಿಂದ ಭಯ, ಇನ್ನೇನು ಹೊಸಲುವರೆಗೂ ಬಂದ್ರು ಮನೆ ಮನ್ಯಾಗ ಹೋಗ್ಬಿಡ್ತಾನೆ ಹೇಗೆ. ಇಲ್ಲಿ ಹೋದ್ಮೇಲೆ ಅಲ್ಲಿ ಕರ್ಕೊಂಡು ಹೋಗಿ ನಿನ್ ಹೆಂಡತಿಗೆ ಹೇಳ್ತೀನಿ, ಇಲ್ಲ ನಿನ್ ಹೆಂಡತಿನೇ ಕರ್ಕೊಂಡು ಹೋಗ್ಬಿಡ್ತೀನಿ ಅನ್ನೋ ಅರ್ಥದಲ್ಲಿ ಇಪ್ಪತ್ತು ಲಕ್ಷ ಬೇಕು ಅಂತ ಹೇಳ್ತಾರೆ. ಆತ ತೊಂಬತ್ ಸಾವಿರ ರೂಪಾಯಿ ಕೊಡ್ತಾನೆ. ಹೇಳ್ತಾರಲ್ಲ ನಮ್ಮಲ್ಲಿ, ಕೇಳಿದ್ದು ಇಪ್ಪತ್ತು ಲಕ್ಷ, ಆ ಸಿಕ್ಕಿದ ಶಿವ ಅಂತಾರೆ. ಇಲ್ಲಾಂದ್ರೆ ಓಡೋನ್ ಲಂಗೋಟಿ ಕಸ್ಕೊಂಡ್ರೆ ಲಾಭ ಏನಾನ ಆಗತ್ತೆ, ಅದನ್ನ ಒಗದ್ ಖರ್ಚಿಪಾದ್ರೂ ಮಾಡ್ಕೊಂಬಿಡೋ ಅನ್ನೋ ಅರ್ಥದಲ್ಲಿ ತೊಂಬತ್ ಸಾವಿರ ಕೊಡು ಅಂತೇಳಿ ತಗೊಂಡೋಗ್ತಾರೆ. ಅದಾದ್ಮೇಲೆ ವೀಕ್ಷಕರ, ಮಾರ್ಚ್ ಹದಿನೇಳಕ್ಕೆ ಮತ್ತೆ ಶ್ರೀದೇವಿಯ ಒಂದು ಫೋನ್ ಬರ್ತದೆ. ಫೋನ್ ಬಂದ್ಮೇಲೆ ಹದಿನೈದು ಲಕ್ಷ ತಗೊಂಬ, ಇಲ್ಲಾಂದ್ರೆ ಈ ಅಶ್ಲೀಲ ವಿಡಿಯೋಗಳನ್ನ ನೀನ್ ಚಾಟಿಂಗ್ ಏನ್ ಮಾಡಿದ್ದೆಲ್ಲ ಅಷ್ಟು ತೋರಿಸ್ತೀನಿ ನಾನು. ಯಾರಿಗೆ? ನಿನ್ ಹೆಂಡತಿಗೆ ತೋರಿಸ್ತೀನಿ, ನಿನ್ ಸಂಸಾರ ಹಾಳು ಮಾಡ್ಬಿಡ್ತೀನಿ. ಹಿಂಗ್ ಹೇಳಿದ್ಮೇಲೆ ಅವ್ರಿಗೆ ತಲೆ ಕೆಟ್ಟಂಗ ಆಗ್ಬಿಡ್ತದೆ. ಇನ್ನೇನು ಸರಿದು ಸರಿದು ಗೋಡೆ ಎತ್ತಿದ್ಮೇಲೆ ಎದ್ದು ನಿಂತ್ಕೊಳ್ಳೇಬೇಕಾಗ್ತದೆ. ಸಿ ಸಿ ಬಿ ಅವ್ರಿಗೆ ದೂರು ಕೊಡ್ತಾರೆ. ಈಗ ಸಾಗರ್ ಹಾಗೆ ಗಣೇಶು, ಈ ಶ್ರೀದೇವಿ, ಈ ಟೀಚರ್ ಅಮ್ಮ ಮೂವರು ಈಗ ಸಿ ಸಿ ಬಿಯ ಬಲೆಗೆ ಬಿದ್ದಿದ್ದಾರೆ. ಸಿ ಸಿ ಬಿ ಅವರು ಹೆಚ್ಚಿನ ವಿಚಾರಣೆಗಾಗಿ ಹಿಂಗೆ ಎಷ್ಟು ಜನಕ್ಕೆ ಮಾಡಿರ್ಬೋದು ಅನ್ನೋ ಅರ್ಥದಲ್ಲಿ ಪಿ ಸಿ ಕಸ್ಟಡಿಗೆ, ಪೊಲೀಸ್ ಕಸ್ಟಡಿಗೆ ತಗೊಂಡಿದ್ದಾರೆ. ಗೊತ್ತಲ್ಲ, ಮುತ್ತು ಬಹಳ ಆಪತ್ತು. ತೀರಾ ಸೆಲ್ಯೂಟೇಪನ್ನು ಹಚ್ಕೋಬೇಡ್ರಿ, ಆದ್ರೂ ಕೂಡ ಮಾತಾಡ್ಲಿಕ್ಕೆ ಬಾಯಿ ತೆಗೆದಾಗ ಕೊಂಚ ಹುಷಾರಾಗಿರಿ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.